ನಮಸ್ಕಾರ ಸ್ನೇಹಿತರೆ, ಇವತ್ತಿನ ನಮ್ಮ ವಿಡಿಯೋದಲ್ಲಿ ನಾವು ಒಂದು ಬಹುಮುಖ್ಯವಾದ ವಿಷಯವನ್ನು ಚರ್ಚಿಸೋಣ. ಅದು ಮಳೆ ನೀರು ಸಂಗ್ರಹಣೆ. ಮಳೆ ನೀರು ಸಂಗ್ರಹಣೆ ಪದ್ಧತಿ ನಿಮ್ಮ ಮನೆಯಲ್ಲಿ ಪ್ರಾರಂಭ ಮಾಡಿದರೆ ಅದು ನಾವೆಲ್ಲ ಬಾಳುತ್ತಿರುವ ಭವಿಷ್ಯದ ಬಗ್ಗೆ ಚಿಂತಿಸೋ ಮೊದಲ ಹೆಜ್ಜೆಯಾಗಿದೆ. ಮಳೆ ನೀರು ಸಂಗ್ರಹಣೆ ಎಂದರೇನು? ಮಳೆ ಬರುವುದು ಪ್ರಕೃತಿಯ ವರ. ಆದರೆ ಆ ಮಳೆ ನೀರು ಜಮೀನಿನಲ್ಲಿ ಹೋಗುವುದು, ಮನೆ ಛಾವಣಿ ಮೇಲೆ ಬಿದ್ದು ಚರಂಡಿಗೆ ಹರಿದು ಹೋಗುವುದು ಸಾಮಾನ್ಯ. ಮಳೆ ನೀರು ಸಂಗ್ರಹಣೆ ಎಂದರೆ ಮಳೆ ಬೀಳುವ ಸಮಯದಲ್ಲಿ ಅದನ್ನು ಬಿಟ್ಟು ಬಿಡದೆ ವಿಭಿನ್ನ ವಿಧಾನಗಳಲ್ಲಿ ಸಂಗ್ರಹಿಸಿ ಬಳಕೆಗೆ ಉಪಯೋಗಿಸುವ ವ್ಯವಸ್ಥೆ. ಮಳೆ ನೀರಿನ ಸಂಗ್ರಹಣೆ ಎರಡು ರೀತಿಯಲ್ಲಿ ಮಾಡಬಹುದು. ಮೊದಲನೆಯದು roof ಟಾಪ್ rain harvesting, ಅಂದರೆ ಮನೆಗಳ ಮೇಲ್ಮಹಡಿಯಿಂದ ನೀರನ್ನು ಸಂಗ್ರಹಿಸುವುದು. ಎರಡನೆಯದು ಗ್ರೌಂಡ್ water ರೀಚಾರ್ಜ್ ಪಿಟ್, ಅಂದರೆ ನೆಲದಡಿ ಜಲಮಟ್ಟವನ್ನು ತುಂಬಿಸುವ ಗುಂಡಿಗಳ ಮೂಲಕ ನೀರನ್ನು ಸಂಗ್ರಹಿಸುವುದು. roof ಟಾಪ್ ರೈನ್ ಹಾರ್ವೆಸ್ಟಿಂಗಿಗೆ ಬೇಕಾಗುವ ಸಾಮಗ್ರಿಗಳು: PVC ಪೈಪುಗಳು, ಮಳೆ ನೀರಿಗಾಗಿ ಫಿಲ್ಟರ್ ಬಾಕ್ಸ್, ಶುದ್ಧೀಕರಣದ ಸಿಸ್ಟಮ್ ಮತ್ತು ನೀರಿನ ಟ್ಯಾಂಕ್. ಮೇಲ್ಮಹಡಿ ಅಂದರೆ roof ಮೇಲೆ ಬೀಳುವ ನೀರನ್ನು ಪೈಪ್ ಮೂಲಕ ಕೆಳಗೆ ತರುತ್ತಾರೆ. ಆ ನೀರನ್ನು ಫಿಲ್ಟರ್ ಸಿಸ್ಟಮ್ ಮೂಲಕ ಟ್ಯಾಂಕಿಗೆ ಹರಿಸಬೇಕು. ಈ ವಿಧಾನವನ್ನು roof ಟಾಪ್ rain harvesting ಎಂದು ಕರೆಯುತ್ತಾರೆ. ಸಾಧ್ಯವಾದರೆ ಓವರ್ಫ್ಲೋ ಪೈಪ್ ಮೂಲಕ ರಿಚಾರ್ಜ್ ಪಿಟ್ನ ಕಡೆಗೆ ನೀರನ್ನು ಇದು ನೆಲದಡಿಯಲ್ಲಿ ಜಲಮಟ್ಟ ಹೆಚ್ಚಿಸುತ್ತದೆ. ಮಳೆ ನೀರು ಸಂಗ್ರಹಣೆಯ ಉಪಯೋಗಗಳು: ಫಿಲ್ಟರ್ ಮಾಡಿದ ಮಳೆ ನೀರನ್ನು ಶುದ್ಧ ಕುಡಿಯುವ ನೀರಾಗಿ ಬಳಸಬಹುದು. ಮಳೆ ನೀರು ಸಂಗ್ರಹಣೆಯಿಂದ ನೆಲದ ಜಲಮಟ್ಟ ಹೆಚ್ಚುತ್ತದೆ. ಸಂಗ್ರಹವಾದ ಮಳೆ ನೀರನ್ನು ಹೂವಿನ ತೋಟ, ತರಕಾರಿ ತೋಟ, ಗಾರ್ಡನ್ಗಳಿಗೆ ನೀರು ಹಾಯಿಸಲು ಬಳಸಬಹುದು. ಮನೆಯಲ್ಲಿ ಬಟ್ಟೆ ಪಾತ್ರೆ ತೊಳೆಯಲು ಮತ್ತು ದಿನನಿತ್ಯದ ಕೆಲಸಗಳಿಗೆ ಉಪಯೋಗಿಸಬಹುದು. ನೀರಿಗಾಗಿ ಮೋಟಾರನ್ನು ಓಡಿಸುವ ಅವಶ್ಯಕತೆ ಕಡಿಮೆಯಾಗುತ್ತದೆ. ಇದರಿಂದ ವಿದ್ಯುತ್ ಉಳಿತಾಯವಾಗುತ್ತದೆ. ಈ rain water harvesting ಸಿಸ್ಟಮನ್ನು ಎಲ್ಲೆಲ್ಲಿ ಉಪಯೋಗಿಸಬಹುದು? ಗ್ರಾಮೀಣ ಹಾಗೂ ನಗರ ಪ್ರದೇಶಗಳ ಮನೆಗಳಲ್ಲಿ ಉಪಯೋಗಿಸಬಹುದು. ಶಾಲಾ ಕಾಲೇಜುಗಳಲ್ಲಿ, ದವಾಖಾನೆಗಳು, ಸರ್ಕಾರಿ ಕಚೇರಿ ಮತ್ತು ದೇವಸ್ಥಾನಗಳಲ್ಲಿ ಉಪಯೋಗಿಸಬಹುದು. ನಾವೆಲ್ಲರೂ ಏಕೆ ಈ ಪದ್ಧತಿಯನ್ನು ಅನುಸರಿಸಬೇಕು? ಭವಿಷ್ಯದಲ್ಲಿ ನೀರಿನ ಕೊರತೆ ಆಗುವುದು ಖಂಡಿತ. ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಪ್ರಕೃತಿಯನ್ನು ಉಳಿಸುವ ಹೊಣೆ ನಮ್ಮೆಲ್ಲರದ್ದು. ಈ ಕಾರಣಕ್ಕಾಗಿ ನಾವು ಈ ಪದ್ಧತಿಯನ್ನು ಅನುಸರಿಸಬೇಕು.
ಇಂದು ಒಂದು ಸಣ್ಣ ಹೆಜ್ಜೆ ನಾಳೆಗೆ ಒಂದು ದೊಡ್ಡ ಬದಲಾವಣೆ ಆಗುತ್ತದೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಮಳೆ ನೀರು ಸಂಗ್ರಹಣೆ ಮಾಡುವುದನ್ನು ಪ್ರಾರಂಭ ಮಾಡಿ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಯಿತಾ? ಹಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯದ ಜೊತೆ ಬರುತ್ತೇನೆ. ಅಲ್ಲಿವರೆಗೂ ನಮಸ್ಕಾರ.